Hello friends, welcome to InfoTV Kannada. ಇವತ್ತಿನ ವಿಡಿಯೋದಲ್ಲಿ ಮಹಿಳೆಯರಿಗೆ ಪ್ರತಿ ತಿಂಗಳು ಎಂಟು ನೂರು ರೂಪಾಯಿ ಸಿಗುವಂಥ ಒಂದು ಯೋಜನೆಯನ್ನು ನಾನು ತಿಳಿಸ್ಕೊಡ್ತೀನಿ. ಆ ಯೋಜನೆ ಹೆಸರು ಮನಸ್ವಿನಿ ಯೋಜನೆ ಅಂತ. ಈ ಒಂದು ಯೋಜನೆಗೆ ಅಪ್ಲೈ ಮಾಡೋದಕ್ಕೆ ಯಾರ್ಯಾರು ಅರ್ಹರಿದ್ದಾರೆ, ಹೇಗೆ ಅಪ್ಲೈ ಮಾಡೋದು, ಹೇಗೆ ಈ ಎಂಟುನೂರು ರೂಪಾಯಿನ ಪಡ್ಕೊಳ್ಳೋದನ್ನು ಸಂಪೂರ್ಣವಾದ ಮಾಹಿತಿನ ನಾನು ಇಲ್ಲಿ ತಿಳಿಸ್ಕೊಡ್ತೀನಿ. ನೀವೇನಾದರೂ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಸಾಮಾಜಿಕವಾಗಿ ಹಾಗೂ ಆರ್ಥಿಕವಾಗಿ ತುಂಬ ಕಷ್ಟದಲ್ಲಿರುವಂತಹ ಅವಿವಾಹಿತ ಹಾಗೂ ವಿಚ್ಛೇದಿತ ಮಹಿಳೆಯರಿಗೆ ಒಂದು ಆರ್ಥಿಕವಾಗಿ ಒಂದು ಭದ್ರತೆಯನ್ನು ಒದಗಿಸ್ಕೊಡ್ಬೇಕು, ಅವರ ಕಷ್ಟಕ್ಕೆ ಒಂದು ಸಹಾಯಧನವನ್ನು ನೀಡಬೇಕು ಅಂತ ಸರ್ಕಾರದವರು ಮನಸ್ವಿನಿ ಯೋಜನೆಯಿಂದ ತಿಂಗಳು ತಿಂಗಳು ಪ್ರತಿ ಮ ಈ ರೀತಿಯ ಮಹಿಳೆಯರಿಗೆ ಎಂಟು ನೂರು ರೂಪಾಯಿ ಪಿಂಚಣಿ ಸೌಲಭ್ಯನ ಈಗ ಒದಗಿಸ್ತಾ ಇದೆ. ಈ ಒಂದು ಯೋಜನೆಗೆ ನೀವು ಅಪ್ಲೈ ಮಾಡಬೇಕಾದ್ರೆ ಮೇನ್ ಕಂಡೀಷನ್ ಏನು ಅಂದರೆ, ಇಲ್ಲಿ ಅವಿವಾಹಿತ ಮತ್ತು ವಿಚ್ಛೇದಿತ ಮಹಿಳೆಯರಿಗೆ ಮಾಸಿಕ ವೇತನ ನೀಡುವಂಥ ಯೋಜನೆ ಯೋಜನೆ ಆಗಿರುತ್ತೆ ಇದು. ಈ ಒಂದು ಯೋಜನೆಯನ್ನು ಕರ್ನಾಟಕ ಸರ್ಕಾರವು ಎರಡು ಸಾವಿರದ ಹದಿಮೂರರಲ್ಲಿ ಮನಸ್ವಿನಿ ಯೋಜನೆಯನ್ನು ಗ್ರಾಮಾಂತರ ಪ್ರದೇಶಗಳಲ್ಲಿ ಅವಿವಾಹಿತ ಮತ್ತು ವಿಚ್ಛೇದಿತ ಮಹಿಳೆಯರನ್ನು ರಕ್ಷಿಸೋಕ್ಕೋಸ್ಕರ ಪ್ರಾರಂಭಿಸಿತು. ಈ ಯೋಜನೆಯ ಅಡಿಯಲ್ಲಿ ಕರ್ನಾಟಕ ಸರ್ಕಾರವು ರಾಜ್ಯದಲ್ಲಿ ಅವಿವಾಹಿತ ಮತ್ತು ವಿಚ್ಛೇದಿತ ಬಡ ಮಹಿಳೆಯರಿಗೆ ಒಂದು ತಿಂಗಳು ತಿಂಗಳು ಪಿಂಚಣಿಯನ್ನು ನೀಡುತ್ತೆ ಮತ್ತು ಬಡತನ ರೇಖೆಗಿಂತ ಕ ಕೆಳಗಿರುವ ನಲವತ್ತರಿಂದ ಅರವತ್ತ್ನಾಲ್ಕು ವರ್ಷದೊಳಗಿರುವ ಅವಿವಾಹಿತ ಹಾಗೂ ವಿಚ್ಛೇದಿತನ ಪಡೆದಿರುವ ಮಹಿಳೆಯರಿಗೆ ಒಂದು ಈ ಒಂದು ಧನ ಸಹಾಯನ ನೀಡುತ್ತೆ. ಮತ್ತು ಇದಕ್ಕೆ ಇರಬೇಕಾದ ಮುಖ್ಯವಾಗಿರುವಂಥ ಕಂಡೀಷನ್ಸ್ ಏನು ಅಂದರೆ, ಈ ಮಹಿಳೆಯರಿಗೆ ನಲವತ್ತರಿಂದ ಅರವತ್ತ್ನಾಲ್ಕು ವರ್ಷದೊಳಗಡೆ ಇರಬೇಕಾಗುತ್ತೆ ಮತ್ತು ಅವರ ಒಂದು ವಾರ್ಷಿಕ ಆದಾಯ ಮೂವತ್ತೆರಡು ಸಾವಿರಕ್ಕಿಂತ ಕಡಿಮೆ ಇರಬೇಕಾಗುತ್ತೆ. ಮತ್ತು ಇನ್ನೊಂದು ಏನು ಕಂಡೀಷನು ಅಂದರೆ, ಇವರು ಇಂಥವರು ಇಂದಿರಾ ಗಾಂಧಿ ರಾಷ್ಟ್ರೀಯ ವೃದ್ಧಾಪ್ಯ ವೇತನ, ನಿರ್ಗತಿಕ ವೇತನ, ಸಂಧ್ಯಾ ಸುರಕ್ಷಾ ವೇತನ, ದೇವದಾಸಿ ವೇತನ ಅಥವಾ ಅಂಗವಿಕಲರ ವೇತನ ಅಥವಾ ಇನ್ಯಾವುದೇ ರೀತಿಯ ಮಾಸಾಶನ ಸಾರ್ವಜನಿಕ ಅಥವಾ ಖಾಸಗಿ ಮೂಲಗಳಿಂದ ಪಡೆಯುತ್ತಿರುವ ವ್ಯಕ್ತಿಗಳು ಈ ಯೋಜನೆ ಅಡಿಯಲ್ಲಿ ನೀವು ಪಿಂಚಣಿನ ಪಡ್ಕೊಳ್ಳೋಕ್ಕೆ ಸಾಧ್ಯ ಆಗೋದು. ಅಂದರೆ ಈ ಒಂದು ಯಾವುದೇ ಒಂದು ನಾನು ಹೇಳಿದ್ನಲ್ಲ ಇಷ್ಟೊತ್ತು, ಅದರಲ್ಲಿ ಯಾವುದಕ್ಕೂ ನೀವು ಅಪ್ಲೈನ ಮಾಡಿರಬಾರ್ದು. ಅಂಥವರು ಈ ಒಂದು ಮನಸ್ವಿನಿ ಯೋಜನೆಗೆ ನೀವು ಅಪ್ಲೈ ಮಾಡ್ಬೋದಾಗಿದೆ. ಮತ್ತು ಈ ಒಂದು ಯೋಜನೆಗೆ ಬೇಕಾಗಿರುವಂಥ ದಾಖಲೆಗಳೇನೆಂದರೆ, ನಿಮಗೆ ಬಿ ಪಿ ಎಲ್ ಕಾರ್ಡ್ ಇರಬೇಕಾಗುತ್ತೆ. ಬಿ ಪಿ ಎಲ್ ಕಾರ್ಡ್ ಇಲ್ಲಾಂದರೆ ಇನ್ಕಮ್ ಸರ್ಟಿಫಿಕೇಟ್ ಬೇಕಾಗುತ್ತೆ, ವೋಟರ್ I D ಬೇಕಾಗುತ್ತೆ ಮತ್ತು ನಿಮ್ಮ ಅಡ್ರೆಸ್ಸು ಪ್ರೂಫ್ ಬೇಕಾಗುತ್ತೆ ಮತ್ತು ವಯಸ್ಸಿನ ಬಗ್ಗೆ ಒಂದು ಸರ್ಟಿಫಿಕೇಟ್ ಬೇಕಾಗುತ್ತೆ. ಇಷ್ಟು age age certificate age certificate ಬೇಕಾಗುತ್ತೆ. ಮತ್ತು ಮ ಯಾರಾದರೂ ಮದುವೆ ಆಗಿಲ್ಲ ಅಂದರೆ ನಾವು ಅವಿವಾಹಿತರು ಅಂತ ಒಂದು ಸರ್ಟಿಫಿಕೇಟ್ನ ನೀವು ಕೊಡಬೇಕಾಗುತ್ತೆ. ಮತ್ತು ಮದುವೆ ಆಗಿ ನೀವು ಡಿವೋರ್ಸ್ ಏನಾದ್ರು ತೊಗೊಂಡಿದ್ರೆ ಅದಕ್ಕೂ ಸಹ ಒಂದು ಸರ್ಟಿಫಿಕೇಟ್ನ ನೀವು ಕೊಡಬೇಕಾಗುತ್ತೆ. ಮತ್ತು ಬ್ಯಾಂಕ್ ಮತ್ತು ಏನಾದರೂ ಪೋಸ್ಟ್ ಆಫೀಸ್ ಏನಾರ ವಿವರ ಇದ್ದರೆ ಅದನ್ನು ನೀವು ಕೊಡಬೇಕಾಗುತ್ತೆ. ಅಂದರೆ ಬ್ಯಾಂಕ್ ಅಕೌಂಟ್ ನಂಬರ್ಗಳು ಇಲ್ಲ ಪೋಸ್ಟ್ ಆಫೀಸಲ್ಲಿರೋ ಅಕೌಂಟ್ ನಂಬರ್ ಇದ್ದರೆ ಅದನ್ನು ಸಹ ನೀವು ಕೊಡ್ಬೋದು. ಮತ್ತು ಆಧಾರ್ ಕಾರ್ಡು ಕೊಡಬೇಕಾಗುತ್ತೆ. ಇನ್ನೊಂದು ಏನಂದರೆ, ನೀವು ಈ ಒಂದು ಯೋಜನೆಗೆ ಎಲ್ಲಿ ಅರ್ಜಿ ಸಲ್ಲಿಸೋದು ಅಂದರೆ ಅಟಲ್ಜಿ ಜನಸ್ನೇಹಿ ಕೇಂದ್ರಗಳಲ್ಲಿ ನೀವು ಸಲ್ಲಿಸ್ಬೋದು, ಅಥವಾ ನಾಡ ಕಚೇರಿಗಳಲ್ಲಿ ಮತ್ತು ಗ್ರಾಮ ಲೆಕ್ಕಾಧಿಕಾರಿ ಅರ್ಜಿ ಸಲ್ಲಿಸುವಂಥ ಒಂದು ಕಚೇರಿಗಳಲ್ಲೂ ಸಹ ನೀವು ಹೋಗಿ ಅರ್ಜಿನ ಸಲ್ಲಿಸ್ಬೋದು. ಸೊ ನೀವು ಅರ್ಜಿ ಸಲ್ಲಿಸಿದ ಮೇಲೆ ಅವರು ವೆರಿಫೈ ಮಾಡಿ ಎಲ್ಲ ನಿಮ್ಮದು ಕರೆಕ್ಟಾಗಿದೆ ಡಾಕ್ಯುಮೆಂಟ್ಸು ಅಂದರೆ ನಿಮಗೆ ತಿಂಗಳು ತಿಂಗಳು ಎಂಟುನೂರು ರೂಪಾಯಿ ಥರ ಪಿಂಚಣಿನ ನಿಮಗೆ ಕೊಡ್ತಾರೆ. ಸೊ ಯಾರೆಲ್ಲ ಇದ್ದೀರಾ ತುಂಬ ಮೂವತ್ತೆರಡು ಸಾವಿರಕ್ಕಿಂತ ಕೆಳಗಡೆ ಇರುವಂತಹ ಇನ್ಕಮ್ ತಗೊಳ್ತಿರೋರಾಗಿರ್ಬೋದು, ಇಲ್ಲ ಮದುವೆನೇ ಆಗದೇ ಇರೋರು, ಇಲ್ಲ ಮದುವೆ ಆಗಿ ಡಿವೋರ್ಸ್ ತೊಗೊಂಡು ತುಂಬ ಕಷ್ಟದಲ್ಲಿರುವಂತಹ ಮಹಿಳೆಯರು ಈ ಒಂದು ಯೋಜನೆಯನ್ನು ಉಪಯೋಗವನ್ನು ನೀವು ಪಡ್ಕೋಬೋದು. ಈ ಮಾಹಿತಿ ನಿಮಗೇನಾದರೂ ಸ್ವಲ್ಪ ಆದರೂ ಯೂಸ್ಫುಲ್ ಅನಿಸಿದರೆ ಪ್ಲೀಸ್ ನಮ್ಮ ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಯಾರಾದರೂ ಈ ರೀತಿಯ ಮಹಿಳೆಯರನ್ನು ನಿಮಗೆ ಗೊತ್ತಿದೆ ಅಂದರೆ ಈ ಒಂದು ವಿಡಿಯೋನ ಅವ್ರಿಗೆ ಶೇರ್ ಮಾಡಿ. ಸೊ ಅವ್ರಿಗೂ ಸಹ ಈ ಒಂದು ಮನಸ್ವಿನ ಯೋಜನೆ ಬಗ್ಗೆ ತಿಳ್ಕೊಬೋದು. ಇದೇ ರೀತಿಯ ಒಂದು ಯೂಸ್ಫುಲ್ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. Thank you for watching.